ಇದು ನೆನಪಿದ್ಯಾ, ವಿಕ್ರಮ್ ಅವ್ರ ಬೇತಾಳ್ ಅಂತ ಒಂದು ಸೀರಿಯಲ್ ಬರ್ತಾ ಇತ್ತು, ನಾವೆಲ್ಲ ಹೋಗಿ ನೋಡ್ತಾ ಇದ್ವು ಟಿ ವಿಲಿ. ವಿಕ್ರಮ್ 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 ಬೇತಾಳ್ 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 ಅಂತ.
ಯಾರಿದು ವಿಕ್ರಮ್ ಅವ್ರ ಬೇತಾಳ್ದು ಫಿಲಮ್ ನೋಡಿರ್ತೀರಾ, ಕತೆ ನೋಡಿದ್ದೀರಾ ಟಿ ವಿಯಲ್ಲಿ? ಅವರು ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ.
RRnagara ನೀವು ಆರ್ಚಿಂದ ಎಂಟರ್ ಆಗ್ತಾ ಇದ್ದಂಗೆ ಪಟ್ಟಣಗೆರೆ ನೋಡಿ, ಅದು ಪಟ್ಟಣಗೆರೆ ಸರ್ಕಲ್ಲು. ಆ ಸರ್ಕಲ್ ಹತ್ರನೇ ನೋಡಿ ಶರಶ್ ಉತ್ಸವ್ ಅಂತ ಇದೆ, ಎಕ್ಸಿಬಿಷನ್ ಕಮ್ ಸೇಲ್. ನೋಡೋಣ ಬನ್ನಿ. ಇವಾಗ ಸ್ಮಾರ್ಟ್ಫೋನ್ ಬಂದ ಮೇಲೆ ಓದೋರು ತುಂಬ ಅಂದರೆ ತುಂಬ ಕಡಿಮೆ ಆಗೋಗಿದ್ದಾರೆ. ಎಲ್ಲ ಕಡೆನೂ ರಶ್ ಇದೆ, ಆದರೆ ಬುಕ್ಸ್ಗೆ ರಶ್ ಇಲ್ಲ ನೋಡಿ. ನೋಡಿ ಇದೆಷ್ಟು ಚೆನ್ನಾಗಿದೆ ನೋಡಿ ಮಕ್ಕಳಿಗೆ.
Thirty rupees thirty four hundred ಕೊಟ್ಟೆ,
ಇವಾಗ ಮಕ್ಳಿಗೂ ಇದು ಬೇಡ, ಫೋನು ಫೋನು ಫೋನು. ಏನೋ ಇದೆ ಇಂಗ್ಲೀಷಲ್ಲಿ ಗೊತ್ತಿಲ್ಲ ಏನಿದು. ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ
ನಮಗೆ ಫ್ಯಾಮಿಲಿ ಭಾಳ ಹತ್ರದವರು ಅವ್ರು.
ನೋಡಿ. ಇವರೊಬ್ಬರು ಇದ್ದಾರೆ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿರೋದು ಬುಕ್ಸ್ಗಳು. ಯಾವ್ಯಾವ ಬುಕ್ ತೊಗೊಂಡ್ರಿ ಸರ್ ನೀವು? ಬುಕ್ಸ್ಗಳಿಗೆ ಇವಾಗ ಯಾರೂ ಇಲ್ಲ, ಸ್ಮಾರ್ಟ್ಫೋನ್ ಬಂದ ಮೇಲೆ ಬುಕ್ಸ್ ಓದೋರು. ಅದಕ್ಕೆ ನೀವು ಬುಕ್ಸ್ ತೊಗೊತಾ ಇದ್ದೀರಲ್ಲ, ಅದಕ್ಕೆ ಖುಷಿ ಆಯಿತು ಸರ್.
ಅಲ್ಲ, ಹುಡುಗರು ಓದ್ತಾರೆ ಅಂತ ತಗೊಂಡೋಗೋದು, ಅವರು ಮೊಬೈಲ್ ಚಟ ಬಿಡಿಸಿರು ಓದ್ತಾರೆ.
ಹಾಂ, ಓದಲ್ಲ. ಹೌದು ನೋಡಿ ಇವರು ಸರ್.
ಮೊಬೈಲ್ ಚಟ.
ಸರ್ ನಿಮ್ಮ ಹೆಸರೇನು?
ಭಾಸ್ಕರ್ ಹೆಗಡೆ ಅಂತೇಳಿ.
ಭಾಸ್ಕರ್ ಹೆಗ್ಡೆ ಅಂತೆ. ಓ, ಸಿರ್ಸಿಯಿಂದ ಸಿದ್ದಾಪುರ ಆ ಕಡೆಯವರು ಇವರು, ಹೆಗ್ಡೆ ಅಂದರೆ.
ಹೌದೇ, ಸಿದ್ದಾಪುರ ಸಿರ್ಸಿ.
ಹಾಂ ನೋಡಿ, ಆರೋಗ್ಯ ಮತ್ತು ಸಾಮರಸ್ಯ ತಗೊಂಡಿದ್ದಾರೆ, ಕಳಂಕರಹಿತ ಬಾಡದ ಹೂವುಗಳು, ಭಾಷಣ ಕಲೆ, ಒಳ್ಳೊಳ್ಳೆ ಪುಸ್ತಕ ತಗೊಂಡಿದ್ದೀರಾ ಸರ್.
ಹೌದು ಮೇಡಮ್, ಕರೆಕ್ಟ್ ಹೇಳಿದ್ರಿ ನೀವು.
ವಿದ್ಯಾರ್ಥಿಗಳ ಯಶಸ್ವಿ ಬದುಕಿಗೆ ಇಪ್ಪತ್ತಾರು ಸೂತ್ರಗಳು ನೋಡಿ, ಮಕ್ಳಿಗಂತ ತಗೊಂಡಿದ್ದಾರೆ. ಮಕ್ಳು ಯಾರು ಓದಲ್ಲ, ಫೋನ್ ಹಿಡ್ಕೊಂಡು ಕೂತಿರ್ತಾರೆ, ಇವ್ರು ಸಮಾಧಾನಕ್ಕೋಸ್ಕರ ತಗೊಂಡಿದ್ದಾರೆ.
ಅಲ್ಲ, ಒಂದು ಟೈಮ್ ಬರ್ತದೆ ಮೊಬೈಲ್ ಹುಡುಗರಿಗೆ ಬ್ಯಾನ್ ಮಾಡ್ತಾರೆ ನೋಡಿ ಯಾವ್ದಾರು.
ಆವಾಗ
ಬ್ಯಾನ್ ಮಾಡಿದ್ರೆ ಉದ್ಧಾರ ಆಗ್ತದೆ ದೇಶ.
ಬ್ಯಾನ್ ಮಾಡಿದ್ರೆ ಉದ್ಧಾರ ಆಗ್ತಾರಂತೆ ನೋಡಿ.
ಏನೇನು ನೋಡ್ಕೊಂಡು ಏನೇನು ನೋಡ್ತಾರೆ ಯಾರಿಗೆ ಗೊತ್ತು, ಕಾಯ್ಲಿಕ್ಕೆ ಆಗೋದಿಲ್ಲ,
ಹೌದು, ನಾನು ಅದೇ ಹೇಳ್ತಾ ಇದ್ದೀನಿ, ಎಲ್ಲ ಕಡೆನೂ ಜನ ಇದ್ದಾರೆ, ಬುಕ್ಸ್ಗೆ ಯಾರು ತೊಗೊಳಕ್ಕೆ ಜನ ಇಲ್ಲ ನೋಡಿ.
ಕಾಯ್ಲಿಕ್ಕೆ ಆಗೋದಿಲ್ಲ.
ಹೌದು ನೋಡಿ, ಎಷ್ಟೆಷ್ಟು ಒಳ್ಳೆ ಪುಸ್ತಕಗಳಿದೆ ನೋಡಿ. ಮಾತಿನಿಂದಲೇ ನಗೆ ಹಾಗೆ ಚೆನ್ನಾಗಿದೆ.
ಸರಿ ಸರಿ sir, thank you sir.
Thank you sir. ನೋಡಿ, ಸಕ್ಕರೆ ಕಾಯಿಲೆ ಸಹಜೀವನ ನೋಡಿ. ಇಲ್ಲಿ RRnagaraದಲ್ಲಿ ಪಟ್ಟಣಗೆರೆ ಸರ್ಕಲ್ ಹತ್ರ ಇಲ್ಲಿ ಎಕ್ಸಿಬಿಷನ್ ಹಾಕಿದಾರಲ್ಲ, ಅವ್ರದ್ದು ನೋಡಿ ಪುಸ್ತಕಗಳು ತುಂಬ ಚೆನ್ನಾಗಿದೆ. ನಾನು ಅದಕ್ಕೆ ಸರ್ ಒಂದೇ ಒಂಚೂರು ಮಾತಾಡ್ತೀರಾ ಅಂದೆ, ಅದಕ್ಕೆ ಏನಮ್ಮ ಮಾತಾಡೋಣ ಅಂತ ಅಂದರು. ಅವ್ರ ಬಾಯಲ್ಲೇ ಏನು ಎತ್ತ ಕೇಳೋಣ ಇವಾಗ. ಸರ್ ನಿಮ್ಮ ಹೆಸರು?
Madam ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು.
ಹಾಂ, ವೆಂಕಟೇಶು ಸರ್.
ವೆಂಕಟೇಶು
ಹೇಗೆ ಪುಸ್ತಕ ವ್ಯಾಪಾರ ಹೇಗೆ ನಡೀತಾ ಇದೆ?
ಮೇಡಮ್ ಪರವಾಗಿಲ್ಲ. ಆ್ಯಕ್ಚುಲಿ ನಾವು ಇದನ್ನು ಅವಿನ ರೋಡಲ್ಲೇ ಸೇಲ್ ಮಾಡೋದು. ಅವಿನ ರೋಡಲ್ಲಿ ಇಲ್ಲಿ ಏನಾಗಿದೆ ಅಂದರೆ ಒಂದು ತಿಂಗಳು ನಮಗೆ ಜಾಗ ಕೊಟ್ಟಿದ್ದಾರೆ, ಹಂಗಾಗ್ಬಿಟ್ಟು ನಾವು ಇಲ್ಲಿ ತೊಗೊಂಬಂದು ಹಾಕಿದ್ದೀವಿ.
ಅವಿನ್ಯೂ ರೋಡಲ್ಲ? ಹಾಂ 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 ಹಾಂ
ಹಂಗಾಗ್ಬಿಟ್ಟು ಪರವಾಗಿಲ್ಲ, ಈ ಏರಿಯಾದಲ್ಲಿ ಪರವಾಗಿಲ್ಲ, ಜಾ ಚೆನ್ನಾಗಿ ಮೂವಿಂಗ್ ಆಗ್ತಾ ಇದೆ.
ನಡೀತಾ ಇದೆ. ಹ್ಞೂ
ಬಟ್ ಏನಂದರೆ ಇವಾಗ ಆಲ್ಮೋಸ್ಟು ಕಮ್ಮಿ ಮೇಡಮ್ ಎಲ್ಲ ಬುಕ್ಸು ಓದೋವಂಥವ್ರು.
ಹೌದು, ಬುಸ್ತು ಹೌದು.
ಆದರೂ ಮೇಡಮ್ ಏನಕ್ಕೆ ಅಂತಂದರೆ ಈ ಫೋನು ಇವೆಲ್ಲ ಲ್ಯಾಪ್ಟಾಪ್ ಇವೆಲ್ಲ ಬಂದಾದಮೇಲೆ ನಮ್ಮ ಬುಕ್ಸು ಮ್ಯಾಗ್ಝಿನು ಒಂದು ಸ್ವಲ್ಪ ಕಮ್ಮಿ ಆಗಿದೆ.
ಏನಕ್ಕೆ ಕಡಿಮೆ ಅಂತ ಹೇಳ್ತೀರಾ? ಹ್ಞೂ ಕಡಿಮೆ ಆಗಿದೆ, ಹೌದು.
ಹಂಗಾಗ್ಬಿಟ್ಟು ಆದಷ್ಟು ನಾನು ಹೇಳೋದು ಎಲ್ಲ ಥರದ್ದು ಇದೆ ನಮ್ಮ ಹತ್ರ ಬುಕ್ಸು.
ಹ್ಞೂ
ಒಂದು ಎ ಬಿ ಸಿ ಡಿ ಕಲಿಯೋದಿರ್ಬೋದು, ಮಕ್ಕಳಿಂದ ಡ್ರಾಯಿಂಗ್ ಇರ್ಬೋದು, ಕನ್ನಡ ಚಿತ್ರ ಕಲೆಗಳು, ಪ್ರತಿಯೊಂದು ಬುಕ್ಸ್ ಇದೆ. ಜನರಲ್ ನಾಲೆಡ್ಜ್ ಇರ್ಬೋದು, ಎಲ್ಲ ಥರನೂ ಇದೆ. ಆದಷ್ಟು ಬಂದು ತೊಗೊಂಡು ಓದಿ ಅಂತ ನಾನು.
ಏನೇನು ಬುಕ್ ಇದೆ ಅಂತ ಇವಾಗ ಹೇಳೋಣ ಸರ್ ಅವ್ರಿಗೆ.
ಹೌದು ಮೇಡಮ್, ಎಲ್ಲ ಥರ ಇದೆ. ದೇವರ ಸೂತ್ರಗಳಿದೆ, ಆಮೇಲೆ ಭಕ್ತಿಗೀತೆಗಳು,
ನೋಡಿ, ಫಸ್ಟು ದೇವ್ರದ್ದು ತೋರಿಸ್ಬಿಡ್ತೀನಿ.
ಅಲ್ಲಿ
ನಿತ್ಯ ಪ್ರಾರ್ಥನಾ ಸ್ತೋತ್ರಗಳು, ಬೆಳಗಿನ ಸುಪ್ರಭಾತ, ಹನುಮಾನ್ ಯಂತ್ರ ಮಂತ್ರ ನೋಡಿ,
ಸಂಪೂರ್ಣ ರಾಮಾಯಣ, ಸಂಪೂರ್ಣ ರಾಮಾಯಣ ಮೇಡಮ್,
ಸಂಪೂರ್ಣ ರಾಮಾಯಣ ಪುಸ್ತಕ ನೋಡಿ.
ಚಾಣಕ್ಯ ನೀತಿ ಇವೆಲ್ಲ ಥರನೂ.
ನೋಡಿ, ಪ್ರತಿಯೊಂದು ನೀವು ಅಡುಗೆದು ಬೇಕಾ, ನಗೆ ಹನಿ ಬೇಕಾ, ಯೋಗಾಸನ, ಬ್ಯೂಟಿ ಟಿಪ್ಸು, ಹೆಲ್ತ್ ಟಿಪ್ಸು, ಬಸವಣ್ಣನವರ ಸರ್ವಜ್ಞ ವಚನಗಳು, ವಿಶೇಷ ಮುದ್ರಾ ಯೋಗ, ಸಕ್ಕರೆ ಕಾಯಿಲೆಯೊಂದಿಗೆ ಸಹಜೀವನ ನೋಡಿ ಎಷ್ಟೆಷ್ಟು. ಆಮೇಲೆ ಪುಟ್ ಪುಟ್ಟ ಮಕ್ಕಳಿಗೂ ಅಷ್ಟೇ ನೋಡಿ, ಇಲ್ಲಿ ನಾನು ತೋರಿಸಿದ್ನಲ್ಲ ನೋಡಿ, ಪುಟ್ ಪುಟ್ಟ ಮಕ್ಕಳುಗಳಿಗೆ ಏಜ್ ಲಿಮಿಟ್ ಇಲ್ಲ, ಎಲ್ಲ ಏಜ್ ಅವ್ರದ್ದು ಬುಕ್ ಇದೆ ನೋಡಿ.
ಹಾಕಿ.
ಅದೊಂದು ಬುಕ್ ತೋರಿಸಿ ಸರ್. ನೋಡಿ, ಇದು ಹೇಗೆ ಶೆಲ್ ಹಾಕ್ಬೇಕಾ ಹೇಗೆ?
ಹೌದು ಮೇಡಮ್, ಇದಕ್ಕೆ ಶೆಲ್ ಹಾಕ್ಬೇಕು. ಇದಕ್ಕೆ ಶೆಲ್ ಹಾಕಿದ್ರೆ ಈ ಥರ ಒಂದೊಂದು ಪ್ರಾಣಿ ಒಂದೊಂದು ಇದು ಬರುತ್ತೆ.
ಹಾಂ ಹ್ಞೂ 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 ಸರಿ ಸರಿ ಸರಿ.
ಈ ಥರ ಹಿಂಗೆ ಬರುತ್ತೆ ಇದು ಮಕ್ಕಳಿಗೆ ಭಾಳ ಆಕ್ಟಿವೇಟ್ ಮೇಡಮ್.
ಹಾಂ, ಅದು ಮಕ್ಕಳಿಗೆ ಹೌದು ಹೌದು.
ಹೌದು, ಇದೆಲ್ಲ ಕೆ ಜಿಲೆ.
ಇದೇನು ಸರ್ ಒಂದು ಕೆ ಜಿ ನೂರೈವತ್ತು ಅಂತ ಹಾಕಿದ್ದು?
ಹೌದು ಮೇಡಮ್, ಒಂದು ಕೆ ಜಿ ಫೋರ್ ಫಿಫ್ಟಿ kilo ಲೆಕ್ಕ ಹಾಕಿದೆ ಮೇಡಮ್.
ಇದೆಲ್ಲ ಇದೆಲ್ಲನಾ?
ಹೌದು, ಈ ಇದೆಲ್ಲ ಒಂದು ಕೆ ಜಿ ಫೋರ್.
ಇದೆಲ್ಲ ಒಂದು ಕೆ ಜಿ ಫೋರ್ ಫಿಫ್ಟಿ ಅಂತೆ ನೋಡಿ. ಆರಾಮಾಗಿ ತೊಗೊಳ್ಬೋದು ನೋಡಿ. ಇದಂತೂ ನೋಡಿ ಪುಟ್ಟ ಮಕ್ಕಳಿಗೆ ಏನಂತ ನನಗೆ ಗೊತ್ತಿಲ್ಲ, ನನಗೆ ಇಂಗ್ಲೀಷ್ ಬರಲ್ಲ. ಪುಟ್ಟ ಮಕ್ಕಳಿಗೆ ನೋಡಿ ಎಷ್ಟು ಚೆನ್ನಾಗಿದೆ ಪುಸ್ತಕ ನೋಡಿ, ಅಲ್ಲಿ ನೋಡಿ. ದಯವಿಟ್ಟು ಮಕ್ಕಳಿಗೆ ದಿನಕ್ಕೊಂದು ಪುಸ್ತಕ ಓದೋ ಥರ ಅಭ್ಯಾಸ ಮಾಡಿಸಿದ್ರೆ ಅವಕ್ಕೆ ಓದೋದು ಇಂಟ್ರೆಸ್ಟ್ ಬರುತ್ತೆ ಅಂತ ನನ್ನ ಭಾವನೆ. ನೋಡಿ, ಇಲ್ಲಿ ವೇಯಿಂಗ್ ಮಿಷಿನ್ ಇಟ್ಟಿದ್ದಾರೆ. ಒಂದು ಕೆ ಜಿಗೆ ನಾನ್ನೂರೈವತ್ತು ರೂಪಾಯಿ ಅಂತ ಹಾಕಿದ್ದಾರೆ. ನೀವು ಯಾವ ಪುಸ್ತಕ ಆದರೂ ತೊಗೊಳ್ಬೋದು, ಕನ್ನಡ, ಇಂಗ್ಲೀಷು, ಮಕ್ಕಳದ್ದು ಪ್ರತಿಯೊಂದು ಇದೆ. ಮತ್ತು ಇದು ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ, ಮಾತಿನಿಂದಲೇ ನಗೆ ಹಗೆ, ಭಕ್ತಿಗೀತೆಗಳು ಮತ್ತು ಭಜನೆಗಳು ನೋಡಿ. ದಯವಿಟ್ಟು ಯಾರಾದರೂ ಪುಸ್ತಕ ತಗೊಂಡ್ರೆ ಬಾರ್ಗಿಂಗ್ ಮಾಡಬೇಡಿ. ಓದೋ ಸರಸ್ವತಿನ ಮಾತ್ರ ನೀವು ಬಾರ್ಗಿಂಗ್ ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ ನಾನು.
ಇಲ್ಲಿ ಈ ಕಡೆ
ಅದೃಷ್ಟವೆಂಬ ಜೀವನ, ಅದೃಷ್ಟ ಜೀವನವೆಂಬ ಗೇಮ್ನಲ್ಲಿ ಗೆಲ್ಲಲು ಸೂತ್ರಗಳು ನೋಡಿ. ಜೀವನ ಅಮೃತ ಸಾರ ನಂಗೆ ತುಂಬ ಇಷ್ಟ ಆಯಿತು.
ಇಲ್ಲಿ ಇನ್ನ ಈ ಕಡೆ
ತೋರಿಸ್ತೀನಿ ಸರ್, ತೋರಿಸ್ತೀನಿ ನೋಡಿ. ಪಂಚತಂತ್ರ ಸ್ಟೋರೀಸು ಮಕ್ಕಳಿಗೆ, ಎದೆ ಹಾಲು ತಾಯಿದು ನೋಡಿ, ತಾಯಿ ಮಗು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನಮಗಿತ್ತು ಇದು. ಅ ಅರಸ, ಅ ಆನೆ, ಇ ಇಲಿ. ಇವಾಗ ಮಕ್ಕಳಿಗೆಲ್ಲ ಏನೂ ಇಲ್ಲ.
ಫೈವ್ ಹಂಡ್ರೆಡ್ ನೋಡಿ.
ಚಾಣಕ್ಯ ನೀತಿ. ನಾನು ಕನ್ನಡದೊಂದು ಓದ್ತೀನಿ, ಇಂಗ್ಲೀಷ್ದು ನಿಮ್ಗೆ ಗೊತ್ತು ನನಗೆ ಇಂಗ್ಲೀಷ್ ಬರಲ್ಲ ಅಂತೇಳಿ.
Same thing, iron ring, it comes in editions.
ಇಲ್ಲ, ಖಾಲಿ ಆಗಿದೆ
ನೋಡಿ ವೆಂಕಟೇಶ್ ಅವರು, ದಯವಿಟ್ಟು ಬನ್ನಿ ಇಲ್ಲಿ ಆರ್ ಆರ್ ನಗರದಲ್ಲಿ. ಎಷ್ಟು ದಿವಸ ಇರುತ್ತೆ ಸರ್ ಇದು?
ಮೇಡಮ್. ಇನ್ನೂ ಫಿಫ್ಟೀನ್ ಡೇಸ್ ಇರುತ್ತೆ, ಫಿಫ್ಟೀನ್ ಡೇಸ್
ಇನ್ನು ಫಿಫ್ಟಿನಾ? ಇನ್ನು ಹದಿನೈದು ದಿವಸ ಇರುತ್ತಂತೆ. ದಯವಿಟ್ಟು ಬಂದು ನಿಮ್ಗೆ ಯಾವ ಪುಸ್ತಕ ಬೇಕು ಅನ್ನೋದನ್ನ ನೋಡ್ಕೊಂಡು ತಗೊಳ್ಳಿ. ನಾನು ಯಾವ್ದು ತಗೊಳ್ಳಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಜೋಕ್ಸ್ ಇಷ್ಟ ಜೀವನದಲ್ಲಿ. ಮನೋಲಹರಿ ಮನೋವೈದ್ಯಕೀಯ ಲೇಖನಗಳ ಸಂಕಲನ. ಚಿನ್ನಿ ನೋಡಿ ಎಷ್ಟು ಚೆನ್ನಾಗಿದೆ ಪುಸ್ತಕಗಳು. ಇದು ನೋಡಿಲಿ ಅಪ್ಪಿ, ನಮಗಿತ್ತು ಕಂದ ಇದು. ಅ ಅರಸ, ಅ ಆನೆ, ಇ ಇಲಿ, ಇ ಈಜು.
ಮೇಡಮ್.
ಈಜು ಅಂದರೆ swimming.
Kilo madam, one kilo four fifty, one kilo
ತಗೊಳ್ಳೋಣ ಈ ಪುಸ್ತಕ. ಹ್ಞೂ ಅರಸ ಅಂದರೆ ರಾಜ,
madam. Children's plus A A individual price
ಅರಸ ಅಂದರೆ ರಾಜ. ಹಾಂ ಹಾಂ ಬಂದೆ ನೋಡಿ. ವೆಂಕಟೇಶ್ ಅವ್ರದ್ದು ಅವಿನ್ಯೂ ರೋಡಲ್ಲಿ ಅಂಗಡಿ ಇದೆ. ಅಂಗಡಿ ಎಲ್ಲಿ ಸರ್ ಅವಿನ್ಯೂ ರೋಡಲ್ಲಿ?
madam. Banaras sweet hotel ಪಕ್ಕದಲ್ಲಿ ಬರುತ್ತೆ. Banaras sweet
ಹಾಂ, ಬನಾರಸ್ sweet. ನೀವು ಅವಿನ್ಯೂ ರೋಡ್ ಸ್ಟ್ರೈಟ್ ಹೋದರೆ ಇನ್ನೇನು ಮೈಸೂರು ಬ್ಯಾಂಕ್ ಹತ್ರ ಹತ್ರ ಲೆಫ್ಟ್ ಸೈಡಲ್ಲಿ ಬನಾರಸ್ sweet ಇದೆ ಸ್ಟಾಲು.
Banaras sweet bakery bakery ಇದೆ ಅದ್ರ ಪಕ್ಕ.
ಅದ್ರ ಪಕ್ಕದಲ್ಲೇ ಯಾವುದು ಸರ್?
ಬನಾರಸ್ ಸ್ವೀಟ್ ಬೇಕ್ರಿ ಪಕ್ಕದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ.
ಅಲ್ಲ, ನಿಮ್ಮ ಓ ಅಂಗ್ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಅಂಗಡಿ ಹೆಸ್ರಂತೆ. ಇಲ್ಲಿ ಹದಿನೈದು ದಿವಸ ಅಷ್ಟೇ ಅವ್ರು ಇಲ್ಲಿ ಸಿಗೋದು. ಆಮೇಲೆ ಅಲ್ಲಿ ಸಿಗುತ್ತಲ್ಲ ಇದೆಲ್ಲ ಬುಕ್ ಅಲ್ಲಿ ಸಿಗುತ್ತಲ್ವ ಸರ್?
ಎಲ್ಲ ಸಿಗುತ್ತೆ ಮೇಡಮ್, ಎಲ್ಲ
ಅಲ್ಲಿ ಸಿಗುತ್ತಂತೆ. ನಾನು ಅಲ್ಲೂ ಬಂದು ಒಂದ್ಸರಿ ವೀಡಿಯೋ ಮಾಡ್ತೀನಿ ಸರ್ ನಿಮ್ಮದು.
ಮಾಡಿ ಮೇಡಮ್.
ಖಂಡಿತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಬನ್ನಿ. ನಿಮ್ಗೆ ಯಾವ ಪುಸ್ತಕ ಬೇಕು ಮಕ್ಳಿಗೂ ಅಷ್ಟೇ, ಯಾ ಅವ್ರು ಓದೋ ಅಂಥದ್ದು ಯಾವ್ದಾದ್ರು ಒಂದು ದಿನ ಒಂದು ಪೇಜ್ ಓದಿಸಿ, ಒಂದು ಪೇಜ್ ಓದಿಸ್ಕೊಂಡು ಬಂದರೆ ಅವ್ರಿಗೆ ನಿಜವಾಗ್ಲೂ ಓದೋದು ಹವ್ಯಾಸ ಬೆಳೆಯುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ, ನೀತಿ ಬೋಧಕ ಮಕ್ಕಳ ಕತೆಗಳು. ಹ್ಞೂ ನೋಡಿ, ಇದರಲ್ಲಿ ನೀತಿನೂ ಇದೆ ಮತ್ತು ಕತೆನೂ ಇದೆ ಅಂತ ಎಷ್ಟು ಚೆನ್ನಾಗಿರುತ್ತೆ ಈ ಥರ. ನೋಡಿ, ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓದಿ. ಎಷ್ಟು ಚೆನ್ನಾಗಿದೆ ನೋಡಿ ಅರ್ಥ ಅವ್ರು ಹೇಳಿರೋದು. ಮಕ್ಕಳ ನೀತಿ ಕತೆಗಳು. ನಾನು ತಗೊಂಡಿರೋದು ಬೇರೆ, ಇದು ಬೇರೆನಾ ಸರ್ ಇದು?
ಇಲ್ಲ
ನಾನು ಇದೊಂದು ತಗೊಂಡಲ್ಲ, ಮಕ್ಕಳ ಕತೆಗಳು, ಇದು ಮಕ್ಕಳ ನೀತಿ ಕತೆಗಳು.
ನೀತಿ
ಯಾವ್ದು ಚೆನ್ನಾಗಿದೆ
ಮೇಡಮ್. ಅವೆರಡು ಹಂಗೆ ಇದಾವೆ, ನಿಮ್ಗೆ ಯಾವ್ದು ಬೇಕೋ ಅದು ಪಟ್ ಅಂತ ಹೇಳ್ತಾರೆ.
ಪಟ್ ಅಂತ ಹೇಳ್.
ಆದ್ರೆ ನಾವು ಮಕ್ಳಿಗೆ ಒಂದೊಂದು ಸುಳ್ಳು ಹೇಳ್ತೇವೆ.
ಹೌದು ಹೌದು ಹೌದು.
ಕತೆ ಹೇಳ್ಬೇಕಾರೆ ಅದು ಹಂಗೆ ಇದು ಹಿಂಗೆ ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ
ಆದ್ರೆ ಮಕ್ಕಳು ಅದು ಏನು ತಲೆಯಲ್ಲಿರುತ್ತೆ ಅದು ಅದಕ್ಕೆ ನೀತಿ ಕತೆ.
ಹೌದು ಹೌದು ಹೌದು.
ನೀತಿ ನಿಯತ್ತಿಲ್ಲ ಮಕ್ಕಳು.
ನೀತಿ.
ಏ ಅವಾಗಿನವ್ರು ಹೇಳ್ತಾರ, ಏ ಮಕ್ಕಳು ಇರೋದೊಂದೇ ದೇವ್ರು ಇರೋದೊಂದೇ ಅಂತಂದು ಆ ಥರ.
ಹೌದು.
ಅದು ನೀವೇನೇ ಸುಳ್ಳು ಹೇಳಿದ್ರು ಅದು ಇರಲ್ಲ, ಮಕ್ಕಳ ತಲೆ ಮೈಂಡ್ ಹಂಗೆ ಫಸ್ಟ್.
ಹ್ಞೂ ಸರಿ. ಮಕ್ಳ ತಲೆಯಲ್ಲಿ ಇದಾಗ್ಬಿಟ್ಟು.
ಅದಕ್ಕೆ ಒಂದು ಬುಕ್ ಬರ್ದಿದ್ದಾರೆ ಅವ್ರು.
ಹೌದು ಹೌದು. ಅದು ಜ್ಞಾಪಕ ಶಕ್ತಿದೊಂದು ಕೊಡಿ.
ನಾನು ನೋಡಿ ಇದು ಇಷ್ಟು ಪುಸ್ತಕ ತಗೊಂಡೆ, ಬ್ಯೂಟಿ ಟಿಪ್ಸ್ ತಗೊಂಡೆ, ಮಕ್ಕಳ ನೀತಿ ಕತೆಗಳು ತಗೊಂಡೆ, ಮಕ್ಕಳ ಕತೆಗಳು ತಗೊಂಡೆ ನಮ್ಮ ವಾಗ್ಮಿಗೆ ಹೇಳೋದಕ್ಕೋಸ್ಕರ, ಮತ್ತು ಸಕ್ಕರೆ ಕಾಯಿಲೆ ಸಹಜೀವನ, ಇದಿಷ್ಟು ನಾಲ್ಕು ಪುಸ್ತಕ ತಗೊಂಡೆ. ನಂಗೆ ನಮ್ಮ ಮನೇಲೂ ಇದೆ ನನ್ನ ಹತ್ರ ಔಷಧಿ ಸಸ್ಯ ಸಸ್ಯಗಳು ಅಂತ. ಅದಿಲ್ವಾ ಸರ್ ನಿಮ್ಮ ಹತ್ರ ಔಷಧಿ ಸಸ್ಯಗಳು?
ನಮ್ಮ ಔಷಧಿ ಖಾಲಿ ಆಗಿದೆ ಮೇಡಮ್, ಇದೆ ಬುಕ್ಸ್ ಇದೆ ಖಾಲಿ
ಖಾಲಿ ಆಗಿದೆಯಾ? ಸರಿ ಸರಿ ಸರ್. ಎಷ್ಟಾಯಿತು ಸರ್ ಇದು?
ಮೇಡಮ್.
ಇದು ನೆನಪಿದೆಯಾ? ವಿಕ್ರಮ್ ಅವ್ರ ಬೇತಾಳ್ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು, ನಾವೆಲ್ಲ ಹೋಗಿ ನೋಡ್ತಾ ಇದ್ವು ಟಿ ವಿಲಿ. ವಿಕ್ರಮ್ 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 ಬೇತಾಳ್ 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 ಅಂತ. ಸರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೌದು,
ನಿಮ್ಮದು ಇದಾಗ್ದಾಗ ವೀಡಿಯೋ ಹಾಕ್ದಾಗ ಎಲ್ರಿಗೂ ಶೇರ್ ಮಾಡಬೇಕು, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿಸ್ಬೇಕು.
ಶೇರ್ ಮಾಡಿ ಮೇಡಮ್.
ಹ್ಞೂ ಕೊಡಿ ಸರ್. ನೋಡಿ ಎಲ್ಲರೂ ಕೇಳ್ತೀರಾ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳೋದು ಹೇಗೆ, ಹೇಗೆ ನಮ್ಮದು ಚಾನಲ್ ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ ಅಂತೀರಾ. ನೋಡಿ ನಾನು ಇದೇ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಬೆಣ್ಣೆ ಒಂದೆರಡು ನಿಮಿಷ ವೀಡಿಯೋ ಓಡಿಸಿ ಸರ್, ಇದು ಇವತ್ತು ಹಾಕಿರೋದು. ಯಾಕಂದ್ರೆ ಹಂಗೆ ಸಬ್ಸ್ಕ್ರೈಬರ್ ಆದರೆ ನಮ್ಗೆ ಆಗಲ್ಲ, ಅದಕ್ಕೋಸ್ಕರ ಒಂದೆರಡು ನಿಮಿಷ ಓಡಲಿಲ್ಲ ಫುಲ್ಲೇ ವೀಡಿಯೋ ನೋಡ್ಬಿಡಿ.
ಹಾಂ ಹೌದಾ, ಸರಿ ಸರಿ, ಇಲ್ಲ ಇಲ್ಲ ನೋಡ್ತೇನೆ.
ಸಬ್ಸ್ಕ್ರೈಬ್ ಮಾಡಿದ್ದೀನಿ, ನಿಮ್ಮದು ನಾಳೆ ಹಾಕ್ತೀನಿ ನಾನು ವೀಡಿಯೋ, ಖಂಡಿತ ನೋಡಿ.
ಸರಿ ಮೇಡಮ್,
ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಹಾಂ ಇಷ್ಟು ಹಾಕ್ತೀನಿ, ಸಪ್ರೇಟಾಗಿ ಹಾಕ್ತೀನಿ, ಅಲ್ಲಿಂದ ಅಡ್ರೆಸ್ ತೋರಿಸಿ ಹಾಕ್ತೀನಿ.
ಸರಿ ಮೇಡಮ್.
ಹಾಂ ಇದು ನೋಡಿ ಇವ್ರು ಯಾರೋ ತೊಗೊಂಡ್ರು ಸರ್.
ಬುಕ್ ಮಾಡಿದ್ರಾ ಮೇಡಮ್?
ಎಷ್ಟು ಗ್ರಾಮ್ ಇದೆ ಇದು?
ನೈನ್ ಹಂಡ್ರೆಡ್ ಗ್ರಾಮ್ ಇದೆ madam.
Nine hundred gram ಇದೆಯಂತೆ ನೋಡಿ ಇದು. ಸರ್ ಇಷ್ಟೊತ್ತು ವೀಡಿಯೋಗೆ ಮಾತಾಡಿದ್ರಿ, ತುಂಬ ಧನ್ಯವಾದಗಳು ವೆಂಕಟೇಶ್ ಸರ್.
Thank you madam,
ಇಷ್ಟೊತ್ತು ಮಾತಾಡಿದ್ದಕ್ಕೆ ತುಂಬ ಧನ್ಯವಾದ.
thank you madam, thank you.
ಎಲ್ಲರೂ ಬುಕ್ ಓದಂಗೆ ಆಗಲಿ, ಹಾಂ ಚೆನ್ನಾಗಿ ವ್ಯಾಪಾರ ಆಗಲಿ.
ಸರಿ ಮೇಡಮ್,
ಆಯಿತಾ ಸರ್? ನಾನು ವೀಡಿಯೋ ಹಾಕಿದ ತಕ್ಷಣ ಎಲ್ರಿಗೂ ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ನಿಮ್ಮ ಕಡೆಯವ್ರು ಯಾರ್ಯಾರಿಗಿದ್ದಾರೆ ಎಲ್ರಿಗೂ ಕಳಿಸಿ.
ಸರಿ ಮೇಡಮ್, ಖಂಡಿತ ಮೇಡಮ್, ಖಂಡಿತ ಖಂಡಿತ.
ಹಾಂ thank you sir. ನಾನು ಇಷ್ಟು ಬುಕ್ ತೊಗೊಂಡೆ, ಓದ್ಬಿಟ್ಟು ನಿಮ್ಮ ಕತೆ ಹೇಳ್ತೀನಿ. Thank you sir.
Thank you madam.